ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಮೀನಾಕ್ಷಿ ಅವರ ಅಳಿಯನ್ನ ಮಾತಾಡ್ಸ್ಬಿಟ್ಟು ಅಲ್ಲಿರೋ ಜನಗಳನ್ನೆಲ್ಲ ಕರ್ಕೊ ಬಂದಿರ್ತಾಳೆ. ಏನ್ ಇನ್ನ ನಮ್ಮ ಅಳಿಯನ್ನೇ ನೋಡ್ಕೊಂಡು ನಿಂತಿದ್ದೀರಾ, ಹೋಗ್ರಿ ನಿಮ್ ನಿಮ್ ಕೆಲ್ಸಕ್ಕೆ ನೀವು ಮಾಡ್ಕೊ ಹೋಗ್ರಿ, ಏನ್ ನಮ್ಮ ಅಳಿಯನ್ಗೋಸ್ಕರನೇ ಕಾಯ್ಕೊಂಡು ನಿಂತಿರೋ ಹಾಗಿದೆ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾರೆ. ಈ ಕಡೆ ರಾಜ್ ಅವ್ರ ಮನೆಯಿಂದ ಹೊರಗಡೆ ಹೋಗೋದಿಕ್ ರೆಡಿ ಆಗ್ತಾ ಹೊರಗಡೆ ಹೋಗೋದಿಕ್ಕೆ ಹೋಗ್ತಾ ಇರ್ತಾನೆ. ಅಳಿ ಅಂದ್ರೆ ನಿಮಗೇನ್ ಬೇಕಂದ್ರು ನಮಗ್ ಹೇಳಿ, ನೀವು ಮನೆಯೊಳಗಿಂದ ಹೊರಗಡೆ ಎಲ್ಲ ಕಾಲಿಡೋ ಹಾಗಿಲ್ಲ, ಫಸ್ಟೇ ಈ ಜನಗಳ ಕಣ್ಗಳೆಲ್ಲ ಸರಿ ಇಲ್ಲ, ನೀವೆಲ್ಲಿಗೂ ಹೋಗೋದ್ ಬೇಡಿ, ನಿಮಗೇನ್ ಬೇಕಂದ್ರು ನನಗೆ ಕನಕಾಗೆ ಹೇಳಿ ನಾವು ರೆಡಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಏನಿದ್ರು ಈ 3 ದಿವಸ ನೀವು ನಮ್ಮನೆ ಒಳಗಡೆನೆ ಇರ್ಬೇಕು, ಎಲ್ಗೂ ಹೊರಗೆ ಹೋಗಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಅದನ್ನ ರಾಜ್ ಹೋಗ್ಬಿಟ್ಟು ಕಾವ್ಯನ ಹತ್ರ, ಇಲ್ಲಿ 1 ಗಂಟೆ ಇರೋದೇ ಹೆಚ್ಚು, ಇನ್ನ 3 ದಿವಸ ಇರ್ಬೇಕಾ, ನಡಿ, ಇಲ್ಲ ನಾನು ಹೀಗೆ ಹೊರಡ್ತೀನಿ ಅಂತ ರಾಜ್ ಕಾವ್ಯನ ಹತ್ರ ಹೇಳ್ತಾ ಇರ್ತಾನೆ. ಆಗ ಕಾವ್ಯ, ಅವಾಗೆ ನೀವೇನಂದ್ರಿ, ಹೊಂಟೋಗ್ಬಿಡ್ತೀನಿ ಅಂತ ಹೇಳ್ತಿದ್ರಿ, ಈಗ ಹೆಂಗ್ ಹೋಗ್ತೀರಾ, ತಡೀರಿ ನೋಡ್ತೀನಿ ಅಂತ ಅನ್ಕೊಂಡು ಮನ್ಸಲ್ಲಿ ಸರಿ ಅಳಿಯಂದ್ರು ಅಂತ ಹೇಳ್ತಾ ಇರ್ತಾಳೆ ಮೀನಾಕ್ಷಿ. ಆಗಲ್ಲ ದೊಡ್ಡಮ್ಮ, 3 ದಿವಸ ಯಾಕೆ, 4 ದಿವಸನೇ ಇರೋಣ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಎಷ್ಟು ದೊಡ್ಡ ಮನ್ಸು ಅಳಿಯಂದ್ರೆ ನಿಮ್ದು, ತುಂಬಾ ಖುಷಿ ಆಯ್ತು, ನಿಮ್ಮಂತ ದೊಡ್ಡ ಮಹಾನ್ ವ್ಯಕ್ತಿ ನಮ್ಮ ಮನೇಲಿರೋದು ತುಂಬಾ ಖುಷಿ ಆಗ್ತಿದೆ ಅಂತ ಅಲ್ಲಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ರಾಜ್, ನಾನು ಎಲ್ಲೆಲ್ ಬೇಕೋ ಅಲ್ಲಿ ಲಾಕ್ ಮಾಡ್ತಾ ಇದ್ಯಾ ನೀನು, ನಿನಗೆ ಗ್ರಾಚಾರ ಬಿಡಿಸ್ತೀನಿ ಇರು ಅಂತ ರಾಜ್ ಹೇಳ್ತಾ ಇರ್ತಾನೆ ಕಾವ್ಯಾಗೆ. ಪರವಾಗಿಲ್ಲ ಈಗೇನು, ಆಮೇಲೆ ಮಾತಾಡ್ಕೊಳ್ಳೋಣ, ಸುಮ್ಮನೆ ಇರಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಈ ಕಡೆ ರಾಜ್ ಕಾವ್ಯನ ಮಾತಾಡ್ಸೋದಿಕ್ಕೆ ಹೋಗ್ತಾ ಇರ್ತಾನೆ. ಆದ್ರೆ ಅಪ್ಪು ಅಲ್ಲೇ ನಿಂತಿರ್ತಾಳೆ. ಅವಳನ್ನ ನೋಡ್ಬಿಟ್ಟು, ಡಾರ್ಲಿಂಗ್ ಬಾ ಡಾರ್ಲಿಂಗ್, ನಿನ್ನ ಹತ್ರ ಮಾತಾಡ್ಬೇಕು ಅಂತ ರಾಜ್ ಕಾವ್ಯನ ರೂಮ್ ಒಳಗ್ ಕರ್ಕೊಂಡ್ ಹೋಗ್ತಾನೆ. ರಾಜ್ ಕಾವ್ಯನ ರೂಮ್ ಒಳಗ್ ಕರ್ಕೊಂಡ್ ಹೋಗ್ತಾನೆ. ಏನಲ್ಲಿ ಓವರ್ ಬಿಲ್ಡಪ್ ಕೊಡ್ತಾ ಇದ್ಯಾ ನೀನು, ನಾನು ಹೇಳಿದ್ದು 1 ಗಂಟೆನೇ ಇರಲ್ಲ ಅಂತ, ನೀನೇನು ಇನ್ನೂ ಹೆಚ್ಚಿಗೆ ಸೇರಿಸ್ಬಿಟ್ಟು 4 ದಿವಸನೇ ಇರ್ತಾರೆ ಅಂತ ಹೇಳ್ತಿದ್ಯಾ, ಅಂಥದ್ದು ಏನಿದೆ ಇಲ್ಲಿ? ಈ ಹೋಗಿರೋ ಫ್ಯಾನು, ಚೆನ್ನಾಗಿಲ್ದಿರೋ ಮಂಚ, ನಿಮ್ಮ ಅತಿಥಿ ಸಂಸ್ಕಾರನ ನಾನು ಹೇಗೆ ಈಗ ತಗೊಳಕ್ಕಾಗುತ್ತಾ, ನನ್ನ ಕೈಲಿ ಆಗದೇ ಇಲ್ಲ, ನಾನು ಹೊರಡ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಆಗ ಕಾವ್ಯ ಹೇಳ್ತಾಳೆ, ನಮ್ಮ ಅಮ್ಮನ್ನ ಎದ್ರಾಕೊಂಡು ನೀವು ಹೋಗೋದಿಕ್ಕಾಗುತ್ತಾ, ನಮ್ಮ ಮೀನಾಕ್ಷಿ ದೊಡ್ಡಮ್ಮ ಅವ್ರನ್ನ ಎದ್ರಾಕೊಂಡು ಹೋಗೋದಿಕ್ಕಾಗುತ್ತಾ, ನೀವು ಹೋಗೋ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ರಾಜ್ ಅವರಿಬ್ರು ನಡವಳಿಕೆನ ಯೋಚನೆ ಮಾಡ್ಬಿಟ್ಟು, ದೇವ್ರೆ ಎಲ್ಲಪ್ಪ ಇಲ್ಲಿ ಬಂದು ತಗ್ಲಾಕೊಂಡ್ಬಿಟ್ಟಿದ್ದೀನಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ರಾಜ್ ಮನೇಲಿ ಎಲ್ಲಾರು ಊಟ ಕೂತಿ ಆಗ ಸ್ವರಾಜ್ ಅವ್ರ ಅಜ್ಜಿ ಕೇಳ್ತಾರೆ, ಯಾಕೆ ಶಾಂತ ಅಪರ್ಣ ಬಂದಿಲ್ವಾ ಅಂತ. ಬರ್ತಾರೆ ಅಮ್ಮವ್ರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಪರ್ಣ ಬರ್ತಾಳೆ. ಊಟ ಬಡಿಸ್ತೀನಿ, ನಾನು ತಿನ್ನಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಹೆಂಗಮ್ಮ ಊಟ ಮಾಡಿಲ್ಲ ಅಂದ್ರೆ, ನೀನು ಒಬ್ಳು ಊಟ ಮಾಡಿಲ್ಲ ಅಂದ್ರೆ ನಮ್ಗೆ ಊಟ ಮಾಡ್ದಂಗೆ ಅನ್ಸಲ್ಲ, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡು, ಆಗೋಗಿರೋದು ಆಗೋಗಿದೆ, ಮತ್ತ್ಯಾಕೆ ಥಿಂಕ್ ಮಾಡ್ತೀಯ ಅದ್ರ ಬಗ್ಗೆ ಎಲ್ಲ ಅಂತ ಹೇಳ್ತಾ ಇರ್ತಾರೆ ಅವ್ರ ಮಾವ. ಅಪರ್ಣ ಅವ್ರ ಯಜಮಾನ್ರು ಇಕ್ಕೊಂಡು, ಬಡ್ಸೋದಿಕ್ಕೆ ಶಾಂತ ಇದ್ದಾಳೆ, ನೀನು ಬಂದು ಕುತ್ಕೊಂಡು ಊಟ ಮಾಡು, ಎಲ್ಲರಿಗೂ ಮನ್ಸಿಗೆ ಬೇಜಾರು ಮಾಡ್ಬೇಡ ಅಂತ ಹೇಳ್ತಾ ಇರ್ತಾನೆ. ನನಗೆ ಎಷ್ಟೇ ಬೇಜಾರಿದ್ರು ನಾನು ಅನ್ಭವಿಸ್ಕೊಂತೀನಿ, ನೀವೇನು ಅದ್ರ ಬಗ್ಗೆ ಯೋಚನೆ ಮಾಡ್ಕೋಬೇಡಿ, ಯಾರು ನನಗೆ ನೀವು ಇಲ್ಲ, ನನಗೆ ನನ್ನ ಮಗನೂ ಇಲ್ಲ ಸಪೋರ್ಟ್ಗೆ, ಆ ಥರ ನಾನು ಇದ್ದೀನಿ, ಪರವಾಗಿಲ್ಲ, ನಾನು ಹೇಗಿರ್ಬೇಕೋ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂದ್ಬಿಟ್ಟು ಅಪರ್ಣ ಅವ್ರ ಮಾವ ಕೊಟ್ಬಿಟ್ಟು ಊಟಕ್ಕೆ ಕೂರ್ತಾಳೆ. ಊಟಕ್ಕೆ ಕೂತಾಗ ಅನ್ನ ಮತ್ತೆ ಉಪ್ಪಿನಕಾಯಿನೇ ಹಾಕೊಂಡು ತಿಂತಾ ಇರ್ತಾಳೆ. ಅವಳು ತಿನ್ನೋ ಜೊತೆಗೆ ಅವಳ ಕಣ್ಣಲ್ಲೂ ನೀರು ಸಹ ಬರ್ತಾ ಇರುತ್ತೆ. ಅವ್ರು ಏನೇನು ಮಾತಾಡಿರೋದು, ಅವ್ರು ನಡ್ಕೊಂಡಿರೋ ನಡವಳಿಕೆ ಎಲ್ಲ ಯೋಚನೆ ಮಾಡ್ತಾ, ನನ್ನ ಮಗನ ಜೀವನ ಈಗ ಆಗ್ತಿದ್ಯಲ್ಲ ಏನು ಅಂತ ಯೋಚನೆ ಮಾಡ್ತಾ ಕಣ್ಣಲ್ಲಿ ನೀರು ಹಾಕ್ತಾ ಊಟ ಮಾಡ್ತಾ ಇರ್ತಾಳೆ. ಅಲ್ಲಿ ಇರೋರು ಎಲ್ಲರಿಗೂ ಶಾಕ್ ಆಗುತ್ತೆ, ಏನ್ ಇವಳು ಸಾಂಬಾರ್ ಹಾಕೊಳ್ದಿರಾ ಉಪ್ಪಿನಕಾಯಿ ಹಾಕೊಂಡ್ ತಿಂತಾ ಇದ್ದಾಳೆ ಅಂತ. ಗೊತ್ತಾಗ್ತಿದೆ ಅಮ್ಮ, ನಿನ್ ಮನ್ಸಲ್ಲಿ ಎಷ್ಟು ನೋವಿದೆ ಅಂತ ಗೊತ್ತಾಗ್ತಾ ಇದೆ ಅಂತ ಅವ್ರ ಮಾವ ಹೇಳ್ತಾ ಇರ್ತಾರೆ. ಸರಿ ಹೋಗುತ್ತೆ, ತಾಳ್ಮೆಯಿಂದ ಇರು ಅಂತ ಹೇಳ್ತಾ ಇರ್ತಾರೆ. ಅದನ್ನೇನು ಲೆಕ್ಕಿಸದೆ ಅವಳು ಊಟ ಮಾಡ್ತಾ ಇರ್ತಾಳೆ ಅನ್ನ ಉಪ್ಪಿನಕಾಯಿನ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಅಪ್ಪು ಮತ್ತೆ ಕಾವ್ಯ ಅವರ ಅಪ್ಪ ಇಬ್ರು ಮಾತಾಡ್ತಾ ಇರ್ತಾರೆ. ಆವಾಗ ಅಪ್ಪು ಬಂದು, ಅಪ್ಪ ಅಪ್ಪ ಹೊರ್ಗಡೆ ಹೋಗ್ತಾ ಇದ್ದೀನಿ ಐಟಮ್ಗಳು ತರಕ್ಕೆ. ಏಂತಕ್ಕೀಗ ಅಪ್ಪು, ನಮ್ಮ ಮನೇಲಿ ಏನು ಐಟಮ್ ಇಲ್ಲ ಅಪ್ಪ, ಈಗ ಎಲ್ಲ ನಾನು ಸಾಲ ಮಾಡೇ ಇಸ್ಕೊಂಡ್ ಬರ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಈಗ ಎಂತಕ್ ಸಾಲ ಅಂತ ಕೇಳ್ತಾರೆ ಅವರಪ್ಪ. ಏನಪ್ಪ ಮಾಡೋದು, ಈ ನೀನ್ ನೋಡಿದ್ರೆ ಕರೆಕ್ಟಾಗಿ ಪೈಂಟ್ ಹೊಡಿತಿಲ್ಲ ಅಂತ ಕಾಸು ಸಂಬಳ ಕಮ್ಮಿ ಬರ್ತಾ ಇದೆ, ಮನೇಲಿ ನೋಡಿದ್ರೆ ಏನೂ ರೇಷನ್ ಇಲ್ಲ, ಈಗ ಅಕ್ಕ ಬಾವ ಬೇರೆ ಬಂದಿದ್ದಾರೆ, ಅದಕ್ಕೆ ಅಮ್ಮ ಹೋಗಿ ಸಾಲ ಮಾಡಿ ಏನೇನ್ ಬೇಕೋ ಐಟಮ್ ಇಸ್ಕೊಂಡ್ ಬಾ ಅಂತ ಕಳಿಸ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಕಾವ್ಯ ನಿಂತ್ಕೊಂಡು ಕೇಳಿಸ್ಕೊಂತಾಳೆ, ಯಾಕಪ್ಪು ಎಲ್ಲಿಗೆ ಹೋಗ್ತಿದ್ಯಾ ಅಂತ. ಏನೂ ಇಲ್ಲ ಅಕ್ಕ, ಸುಮ್ಮನೆ ಹಾಗೆ ಐಟಮ್ಗಳಿಲ್ಲ ತರೋದಿಕ್ ಹೋಗ್ತಾ ಇದ್ದೀನಿ ಅಂತ. ಏನ್ ನನ್ನ ಹತ್ರನೂ ಮುಚ್ಚಿಡ್ತಾ ಇದ್ದೀರಾ ನೀವೆಲ್ಲ, ಏನ್ ವಿಚಾರ ಹೇಳಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಏನೂ ಇಲ್ಲ ಅಪ್ಪು, ನೀನು ಹೋಗಿ ಐಟಮ್ ತಗೊಂಡ್ ಬಾ ಅಂತ ಅವರಪ್ಪ ಅಪ್ಪುನ ಕಳಿಸ್ಬಿಡ್ತಾರೆ.
ಆಗ ಕಾವ್ಯ, ಯಾಕಪ್ಪ ನನ್ನ ಹತ್ರನೂ ಏನು ಹೇಳ್ತಾ ಇಲ್ಲ, ಯಾಕಪ್ಪ ಎಲ್ಲ ಮುಚ್ಚಿಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯ, ಏನಮ್ಮ ಮಾಡೋದು, ನಿನಗೇನ್ ಗೊತ್ತಿಲ್ಲದೆ ಇರೋದಾ, ಎಲ್ಲ ಗೊತ್ತಿರೋದೇ ಅಲ್ವಾ, ಮತ್ತೆ ನಿನಗೆ ಹೊಸ್ದಾಗಿ ಹೇಳೋ ಅಂಥದ್ದಿದೆ ನಮ್ಮನೆ ಪರಿಸ್ಥಿತಿ, ನೀನೇನು ದೊಡ್ಡ ಮಹಾರಾಣಿ, ಆ ಮನೆಗೆ ಸೇರಿದ್ಯಾ, ಅದು ನಮಗಷ್ಟೇ ಖುಷಿ ಅಂತ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಅನ್ಕೊಳಕ್ ಹೋಗ್ಬೇಡಿಯಪ್ಪ, ನಿಮಗೂ ಚೆನ್ನಾಗಿರೋ ಕಾಲ ಬರುತ್ತೆ ಅಂತ ಹೇಳ್ತಾಳೆ ಕಾವ್ಯ. ಅದನ್ನ ಅವರಪ್ಪಂಗೆ ಮನ್ಸಿಗೆ ತುಂಬ ಬೇಜಾರಾಗಿ, ಏನಂದೆ ಕಾವ್ಯ, ನಿಮಗೂ ಒಂದು ಕಾಲ ಬರುತ್ತೆ, ಅವಾಗೆಲ್ಲ ನಾವು ಅಂತಿದ್ದೆ, ಈಗ ನೀನು ನೀವು ಅಂತಿದ್ದೀರ, ಈಗ ನೀನು ನೀವು ಅಂತಿದ್ಯಾ, ಎಲ್ಲಿಂದ ಎಲ್ಲೆಲ್ಲಿಗೆ ಹೋಗಿದೆ ನೋಡು ಕಾವ್ಯ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಎಷ್ಟೇ ಆದರೂ ಹೆಣ್ಮಗಳು ನಮ್ಮನೆ ಸೊತ್ತು ಅಲ್ಲ ಅಂತ ನೀನು ಹೇಳೋ ವಿಧಾನದಲ್ಲೇ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಕಾವ್ಯಂಗೆ ತುಂಬ ಬೇಜಾರಾಗುತ್ತೆ. ಈ ರೀತಿ ನೀವು ಅದನ್ನೆಲ್ಲ ಯೋಚನೆ ಮಾಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತಾಯ್ತು ಬಿಡಮ್ಮ ಕಾವ್ಯ ಅಂತಾರೆ ಅವರಪ್ಪ. ಸರಿ, ನಾನೊಂದು ಕೇಳ್ತೀನಿ, ನೇರವಾಗಿ ಉತ್ತರ ಕೊಡ್ತೀಯಾ ಅಂತ ಹೇಳ್ತಾರೆ ಅವರಪ್ಪ. ಕೇಳಿ ಅಪ್ಪ ಹೇಳ್ತೀನಿ ಅಂತಾಳೆ ಕಾವ್ಯ. ನೀನು ಅಳಿಯಂದ್ರ ಜೊತೆ ಚೆನ್ನಾಗಿದ್ಯಾ, ಆ ಮನೇಲಿ ಎಲ್ಲರೂ ಚೆನ್ನಾಗೇ ನಿನ್ನ ನೋಡ್ಕೊಂತಿದಾರಾ ಅಂತ ಕೇಳ್ತಾರೆ. ಹ್ಞೂ ಅಪ್ಪ. ಆದ್ರೂ ಅವಳ ಮನ್ಸಲ್ಲಿ ಎಷ್ಟೇ ನೋವಿದ್ರು ಕಾವ್ಯ ಅವ್ರ ಅಪ್ಪನ ಹೇಳ್ತಾ ಇರ್ತಾಳೆ, ಹಾ ಅಪ್ಪ ತುಂಬಾ ಚೆನ್ನಾಗಿದ್ದೀನಿ, ನನಗೇನ್ ಬರ, ನಾನೆಲ್ಲಾನು ಚೆನ್ನಾಗೇ ಇದ್ದೀನಿ, ಎಲ್ಲರೂ ಚೆನ್ನಾಗೇ ನೋಡ್ಕೊಂತಿದ್ದಾರೆ, ನಮ್ಮ ಮನೆ ಅಷ್ಟು ನನಗೆ ರೂಮ್ ಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಹಾ, ಏನೋ ನಿನಗೆ ರೂಮ್ ಕೊಟ್ಟಿದ್ದಾರಾ, ಯಾಕೆ ನೀನು ಅಳಿಯಂದ್ರು ಒಟ್ಟಿಗೆ ಇಲ್ವಾ ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಹಾಗೇನು ಇಲ್ಲಪ್ಪ, ಎಲ್ಲರೂ ಚೆನ್ನಾಗಿದ್ದಾರೆ, ನಾನು ಅವ್ರ ಜೊತೆನೇ ಇದ್ದೀನಿ, ಅವ್ರ ಜೊತೆ ಇಲ್ದಿರ ಇನ್ನೆಲ್ಲಿರ್ಲಿ ಅಂತ ಹೇಳ್ತಾ ಇರ್ತಾಳೆ. ನಾನೇನೋ ಯೋಚನೆ ಮಾಡ್ತಿದ್ದೆ, ಯಾಕೆ ನೀವು ದಿಢೀರಂತ ಇಲ್ಲಿಗೆ ಬಂದ್ರಿ, ಅಂಥದ್ದು ಏನಾಯ್ತು ಅಲ್ಲಿ, ಮತ್ತೆ ಏನಾದರೂ ಜಗಳ ಆಯ್ತಾ, ಮತ್ತೆ ಅಳಿಯಂದ್ರು ನಿನ್ನ ಇಲ್ಲಿ ಬಿಟ್ಟೋಗೋದಿಕ್ ಬಂದ್ರ, ಅಥವಾ ತಲೆಯಲ್ಲಿ ಓಡ್ತಾ ಇತ್ತು, ಈಗ ನೀನು ಹೇಳ್ದಲ್ಲ ಅಷ್ಟು ಸಾಕು ಅಂತ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಯೋಚನೆ ಮಾಡಬೇಡಿ ಅಪ್ಪ, ನಾನು ಹೇಳಿದ್ಕೆ ನೋಡಿ ನನ್ನ ಖುಷಿಗೋಸ್ಕರನೇ ಅವರು ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಸರಿ ನಡಿಯಮ್ಮ, ಒಳಗೆ ಹೋಗೋಣ, ಅಳಿಯಂದ್ರನ್ನ ಮಾತಾಡ್ಸೋಣ ಅಂತ ಹೊರಡ್ತಾ ಇರ್ತಾರೆ ಕಾವ್ಯ ಮತ್ತೆ ಅವರಪ್ಪ. ಈ ಕಡೆ ಸ್ವಪ್ನಾಗೆ ಅವ್ರ ಫ್ರೆಂಡ್ ಊಟ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ, ಬಡ್ಸ್ಕೊಡ್ತಾ ಇರ್ತಾಳೆ. ಕೇಳ್ತಾಳೆ, ಯಾಕೆ 3 ದಿವಸದಿಂದ ಊಟ ಮಾಡಿಲ್ವಾ, ಅಷ್ಟೊಂದು ಹೊಟ್ಟೆ ಹಸ್ದಿದ್ಯಾ ಅಂತ. ಹ್ಞೂ ಕಣೆ ತುಂಬ ಹಸ್ವು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂತ ಬಡ್ಸ್ಕೊಡ್ತಾಳೆ, ತಿನ್ನೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವ್ರ ಫ್ರೆಂಡ್ ಅವ್ರ ಅಮ್ಮ ಬಂದ್ಬಿಟ್ಟು ಸಿರಿ ಅಂತ ಕರೀತಾರೆ. ಅವಳು ಊಟ ತಿನ್ನೋ ಕೈನೂ ಕೆಳಗಡೆ ಇಳಿಸ್ಬಿಡ್ತಾಳೆ ಸ್ವಪ್ನ. ಯಾಕಮ್ಮ ಏನಾಯ್ತು ಅಂತ ಕೇಳ್ತಾಳೆ ಅವರ ಫ್ರೆಂಡ್. ಎಂಥವ್ರನ್ನ ನೀನು ಮನೆಯೊಳಗೆ ಕರ್ಕೊಬಂದು ಊಟ ಬಡಿಸ್ತಿದ್ಯಾ, ಮನೇಲಿ ಮನೆ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಹೋಗಿದ್ದಾಳೆ ಅವಳು, ಮದ್ವೆಯಿಂದ ಓಡೋಗಿದ್ದಾಳೆ, ಅಂಥವಳನ್ನ ನೀನು ಇಲ್ಲಿ ಊಟ ಬಡಿಸ್ತಿದ್ಯಾ? ನಿನಗೇನಾದ್ರೂ ತಲೆ ಕೆಟ್ಟಿದ್ಯಾ? ಇಂಥವಳನ್ನ ನಾವು ಮನೇಲಿ ಇಡ್ಸ್ಕೊಂಡ್ರೆ ಆಮೇಲೆ ನಿನಗ್ ಬರೋ ಸಂಬಂಧಗಳು ಹಾಳಾಗುತ್ತೆ, ಏನಂತ ನೀನ್ ಮಾಡ್ತಿದ್ಯಾ ಕೆಲ್ಸ ಅಂತ ಎಲ್ಲ ಬೈತಾ ಇರ್ತಾರೆ. ಆಗಲ್ಲ ಅಮ್ಮ, ಊಟ ನನ್ನ ಫ್ರೆಂಡ್ ಅಲ್ವಾ, ಊಟ ಬಡಿಸಿದೀನಿ ಇರಮ್ಮ ತಿನ್ಲಿ, ಆ ಥರ ಎಬ್ಬಿಸ್ಬಾರ್ದಮ್ಮ ಊಟದ ಟೈಮಲ್ಲಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅವರಮ್ಮ ಪರವಾಗಿಲ್ಲ ತಿನ್ನಮ್ಮ ಅಂತ ಹೇಳ್ತಾ ಇರ್ತಾರೆ. ಆದ್ರೂ ಸಿರಿಗ್ ಬೈತಾ ಇರ್ತಾರೆ, ಇಂಥವ್ರಿಗೆ ನಾವ್ ಹೇಳೋದ್ರಿಂದ ಬುದ್ಧಿ ಬರಲ್ಲ. ಈಗ ನೀನ್ ನೂರಾರು ಜನ ಕೇಳ್ತಾರೆ, ಏನೇ ನಿನ್ ಫ್ರೆಂಡ್ ಈ ತರ ಓಡೋಗ್ಬಿಟ್ಟಿದ್ಲಂತೆ ಅಂತ. ಆಗ ನಿನ್ ತಲೆ ಎತ್ತಿ ಮಾತಾಡೋದಿಕ್ಕಾಗುತ್ತಾ? ಇಲ್ಲ ತಾನೆ. ಹಾಗೇನೆ ನಾವೂನು ಅವ್ರ ಮನುಷ್ಯತ್ವ ಉಳ್ಸ್ಕೊಂಡಿದ್ರೆ ನಾವು ಉಳಿಸ್ಕೋಬೋದು. ನೋಡು ಅವ್ರ ತಂಗಿ, ಅವ್ರ ಅಕ್ಕ ಎಷ್ಟ್ ದೊಡ್ಡ ಗನಂದಾರಿ ಮಾಡಿ ಓಡೋಗಿದ್ರುನು ಅವ್ರ ಅಪ್ಪ ಅಮ್ಮಂಗೋಸ್ಕರ ಇಷ್ಟ ಇಲ್ದಿರೋ ವ್ಯಕ್ತಿನ ಮದ್ವೆ ಆಗಿ ಸಂಸಾರ ಮಾಡ್ತಾ ಇಲ್ವಾ? ಅವಳು ಮಗಳು ಅಂದ್ರೆ ಅಂಥವಳು ಇರ್ಬೇಕು ಮಗಳು. ಇವಳಂತವಳು ಇದ್ಲೆ, ಇವಳಂತವಳು ನನ್ನ ಹತ್ರ ಇದ್ದಿದ್ರೆ ನಾನು ಊಟದಲ್ಲೋ ಅಥವಾ ನೇಣಾಕ್ಬಿಟ್ಟು ಸಾಯ್ಸೇ ಬಿಡ್ತಿದ್ದೆ ಅಂತ ಹೇಳ್ತಾ ಇರ್ತಾರೆ. ಅವಳಿಗೆ ತುಂಬಾ ಬೇಜಾರಾಗ್ಬಿಟ್ಟು ಕೈ ತೊಳ್ಕೊಂಡ್ಬಿಡ್ತಾಳೆ. ಯಾಕಮ್ಮ ತಿನ್ನು ಸ್ವಪ್ನ ಅಂತ ಹೇಳ್ತಾ ಇರ್ತಾರೆ. ಹೊಟ್ಟೆ ತುಂಬೋಯ್ತು ಆಂಟಿ ಅಂತ ಹೇಳ್ತಾ ಇರ್ತಾಳೆ. ಬರ್ತೀನಿ ಕಣೆ, ನಾನು ಹೊರಡ್ತೀನಿ ಅಂತ ಸ್ವಪ್ನ ಹೇಳ್ಬಿಟ್ಟು ಹೊರಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅವರಮ್ಮ ಬಂದು ಜೋರಾಗಿ ಬಾಗ್ಲು ದಿಢೀರ್ ಅಂತ ಹಾಕ್ಬಿಡ್ತಾರೆ. ಅವಳಿಗೆ ತುಂಬಾ ಮನ್ಸ್ ನೋವಾಗ್ಬಿಟ್ಟು ಹೊರಟಿರ್ತಾಳೆ ಸ್ವಪ್ನ. ಈ ಕಡೆ ರಾಜ್ ತುಂಬಾ ಶೆಕೆ ಆಗ್ತಿದೆ, ಹೇಗಪ್ಪ ಈ ಮನೇಲಿ ಇರೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಬರ್ತಾರೆ. ಅಳಿಯಂದೆ ಮೇ I ಗೋ ಅಂತ ಹೇಳ್ತಾ ಇರ್ತಾಳೆ ಕನಕ. ಹಾಗಲ್ಲ ಕಣೆ, ಮೇ I come in ಅನ್ಬೇಕು, ನಿನಗೆ ಕರೆಕ್ಟಾಗಿ ಇಂಗ್ಲೀಷೇ ಬರಲ್ಲ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಸರಿ ಅಂತ ಇಬ್ರು ಓಡಾಕ್ ಬರ್ತಾರೆ. ಅಳಿಯಂದ್ರೆ ಇದು ಬಟ್ಟೆ ತಂದಿದೀವಿ ತಗೊಳ್ಳಿ, ಬಟ್ಟೆ ಹಾಕೊಂಡು ಬನ್ನಿ ಊಟಕ್ಕೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ರಾಜ್ ಈಸ್ಕೊಳ್ದಿರ ಯೋಚನೆ ಮಾಡ್ತಾ ಇರ್ತಾನೆ. ನಿಮ್ದು ಇಂಗ್ಲೀಷು ಅವ್ರ ನಿಮ್ದೇ ಒಂಥರ ಇಂಗ್ಲೀಷು, ಅವ್ರದೇ ಒಂಥರ ಕನ್ನಡ, ಏನಪ್ಪ ನನಗಿದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಬರ್ತಾಳೆ. ಏನು ಇಲ್ಲ ಅಳಿಯಂದ್ರೆ, ಬಟ್ಟೆ ಹಾಕೊಂಡು ಬನ್ನಿ ಊಟಕ್ಕೆ, ಊಟ ಬಡಿಸ್ತೀವಿ ಅಂತ ಹೇಳ್ತಾ ಇರ್ತಾಳೆ. ಅವನು ಇಸ್ಕೊಳ್ದಿರ ಹಾಗೆ ನಿಂತ್ಕೊಂಡಿರ್ತಾನೆ ರಾಜ್. ಅವಾಗ ಕಾವ್ಯ ಬಂದಿದ್ನ ಅವ್ರು ನೋಡ್ತಾರೆ. ತಗೋ ನಿನ್ ಗಂಡನ್ಗೆ ನಿನ್ ಕೈಯಿಂದಾನೇ ಕೊಡು ಅಂತ ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾರೆ. ಕಾವ್ಯ ರಾಜ್ಗೆ ಬಟ್ಟೆ ಕೊಡೋದಿಕ್ ಹೋಗ್ತಾ ಇರ್ತಾಳೆ. ನನಗೆ ಈ ಬಟ್ಟೆ ಬೇಡ, ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಇದು ಅವ್ರ ಪ್ರೀತಿಯಿಂದ ತಂದಿದ್ದಾರೆ, ತಗೊಳ್ಳಿ, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ ಕಾವ್ಯ. ನನಗೆ ಇದು ರಿಜೆಕ್ಟ್ ಮಾಡ್ತಾ ಇದ್ದೀನಿ ಅಂತ ಆ ಬಟ್ಟೆನೆಲ್ಲ ಎಸೆದ್ ಬಿಡ್ತಾನೆ. ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಅಪ್ಪು ಯೋಚನೆ ಮಾಡ್ತಾ ಇರ್ತಾಳೆ, ಅದ್ ಹೇಗ್ ನೀವು ಬಟ್ಟೆ ಹಾಕೊಳ್ದಿರ ಇರ್ತೀರಾ ಬಾವ, ನಾನು ಏನೇ ಆದ್ರೂ ಪರವಾಗಿಲ್ಲ ನಿಮಗ ಆ ಲುಂಗಿ ಹುಡ್ಸೇ ಉಡಿಸ್ತೀನಿ ಅಂತ ಅನ್ಕೊಂತಾ ಇರ್ತಾಳೆ.
ಸ್ವಪ್ನ ಬರೋ ದಾರಿಲಿ ಯೋಚನೆ ಮಾಡ್ತಾಳೆ, ಎಲ್ಲ ರಾಹುಲಿಂದಾನೆ, ಇಲ್ಲ ಅಂದಿದ್ರೆ ನನಗೆ ಈ ಥರ ಸ್ಥಿತಿನೇ ಬರ್ತಿದ್ದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ತಕ್ಷಣ ರಾಹುಲ್ಗೆ ಕಾಲ್ ಮಾಡ್ತಾಳೆ ಸ್ವಪ್ನ. ಅದನ್ನ ನೋಡಿ ರಾಹುಲ್, ಯಾವಾಗ್ಲೂ ಇವಳಿಗೆ ಹೊತ್ತು ಗೊತ್ತು ಅನ್ನೋದು ಏನೂ ಇಲ್ಲ, ಇವಾಗ ನಾನು ಫೋನ್ ಎತ್ತಿದ್ರೆ ಮತ್ತೆ ಹೋಟೆಲ್ ಮಾಡು, ಊಟ ಕೊಡ್ಸು, ಅದ್ ಕೊಡ್ಸು ಎಲ್ಲ ಕೇಳ್ತಾಳೆ, ಫೋನೇ ಎತ್ತದ್ ಬೇಡ ಬಿಡು ಅಂತ ಸುಮ್ಮನೆ ಆಗಿರ್ತಾನೆ. ಸ್ವಪ್ನ ಈಗ ರಾಹುಲ್ನೇ ಹುಡ್ಕೊಂಡು ಹೋಗ್ತಾಳ ಅಥವಾ ಅವ್ರ ತವ್ರ ಮನೆಗೆ ಹೋಗ್ತಾಳ? ಈ ಕಡೆ ಕಾವ್ಯ ರಾಜ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ, ನಮ್ಮ ಮನೇಲಿ ಎಲ್ಲರೂ ಖುಷಿಯಾಗಿರ್ಬೇಕು, ಮಾಡಬಾರ್ದು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ. ಅದನ್ನ ರಿಕ್ವೆಸ್ಟ್ನ ಅಕ್ಸೆಪ್ಟ್ ಮಾಡ್ತಾನ ರಾಜ್? ಅವಳು ಕೊಟ್ಟಿರೋ ಬಟ್ಟೆನ ಹಾಕೊಂಡ್ ಬರ್ತಾನ ಅಥವಾ ನಿರಾಕರಿಸ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.